ಕುಸುಮ ಹಾಗೂ ರಾಮಚಂದ್ರ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಮೊದಲನೆಯ ಮಗಳು ರಮ್ಯಾ, ಎರಡನೆಯ ಮಗಳು ಕಾವ್ಯ. ಮೊದಲನೆಯ ಮಗಳು ರಮ್ಯಾ ಇಂಜಿನಿಯರಿಂಗ್ ಮುಗಿಸಿದ್ದಳು. ಎರಡನೇ ಮಗಳು ಇನ್ನೂ first year P U C ಓದುತ್ತಿದ್ದಳು. ರಮ್ಯಾಗೆ ಮದುವೆ ಮಾಡುವ ವಯಸ್ಸು ಬಂದಿದೆ ಎಂದು ಅವರ ಪೋಷಕರು ಅವಳಿಗೆ ಸಂಬಂಧಗಳನ್ನು ಹುಡುಕುತ್ತಿದ್ದರು. ಅವರ ತಂದೆ ತಾಯಿ ತಮ್ಮ ಹೆಣ್ಣು ಮಕ್ಕಳನ್ನು ದೊಡ್ಡ ಶ್ರೀಮಂತರಿಗೆ, ಒಳ್ಳೆಯ ಉದ್ಯಮಿಗಳಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ಆಸೆ ಪಡುತ್ತಿದ್ದರು. ಅವರು ತಮ್ಮ ಮಕ್ಕಳನ್ನು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಅಥವಾ ಹೆಚ್ಚು ಹೆಚ್ಚು ಅನುಕೂಲವಾಗಿರುವವರಿಗೆ ಕೊಟ್ಟು ಮದುವೆ ಮಾಡಬೇಕು ಎಂದು ಆಸೆ ಪಡುತ್ತಿದ್ದರು. ಸಣ್ಣ ಪುಟ್ಟ ಕೆಲಸ ಮಾಡಿ ಕಡಿಮೆ ಸಂಬಳ ತೆಗೆದುಕೊಳ್ಳುವವರ ಮನೆಗೆ ಮದುವೆ ಮಾಡಿಕೊಡಲು ಅವರಿಗೆ ಇಷ್ಟವಿರಲಿಲ್ಲ. ದೊಡ್ಡ ಶ್ರೀಮಂತರ ಮನೆಗೆ ಕೊಡಬೇಕೆಂದು ಅವರು ಹಠ ಹಿಡಿದಿದ್ದರು. ಅವರ ಹೆಣ್ಣು ಮಕ್ಕಳು ದೊಡ್ಡ ಕಾರುಗಳಲ್ಲಿ ಓಡಾಡುತ್ತಾ ದೊಡ್ಡ ಬಂಗಲೆಗಳಲ್ಲಿ ಜೀವನ ಮಾಡುವುದನ್ನು ನೋಡಬೇಕೆಂಬುದು ಆ ತಂದೆ ತಾಯಿಯ ಆಸೆಯಾಗಿತ್ತು. ರಾಮಚಂದ್ರ ಅವರಿಗೆ ಒಬ್ಬ ತಂಗಿ ಇದ್ದರು. ಅವರ ಮಗನೇ ಚೇತನ್, ಅಂದರೆ ರಮ್ಯಾಗೆ ಸೋದರ ಮಾವ. ಅವನು ರಮ್ಯಾಳನ್ನು ಮದುವೆಯಾಗಬೇಕೆಂದು ಆಸೆ ಪಡುತ್ತಿದ್ದ. ಅವಳ ಬಳಿ ಹೇಳುತ್ತಿದ್ದ, ರಮ್ಯಾ, ನೀನು ಅಂದರೆ ನನಗೆ ತುಂಬ ಇಷ್ಟ ಎಂದು ಕೇಳಿದ. ಆಗ ರಮ್ಯಾ ಹೇಳುತ್ತಾಳೆ, ನನ್ನ ತಂದೆ ತಾಯಿ ಇಷ್ಟವೇ ನನ್ನ ಇಷ್ಟ ಎಂದು. ಅವರು ಯಾರೊಂದಿಗೆ ನನ್ನ ವಿವಾಹ ಮಾಡುತ್ತಾರೋ ನಾನು ಅವರನ್ನು ಮದುವೆಯಾಗುತ್ತೇನೆ ಎಂದು. ಅದನ್ನು ಕೇಳಿದ ರಮ್ಯಾ ಮಾವ ಚೇತನ್ ಅವನ ತಾಯಿಯ ಬಳಿ ಹೋಗಿ, ಅಮ್ಮ, ನಾನು ನನ್ನ ಮಾವನ ಮಗಳು ರಮ್ಯಾಳನ್ನೇ ಮದುವೆಯಾಗಬೇಕೆಂದುಕೊಂಡಿದ್ದೇನೆ. ನೀನು ಹೋಗಿ ಮಾವನ ಬಳಿ ನಮ್ಮಿಬ್ಬರ ಮದುವೆಯ ಬಗ್ಗೆ ಮಾತನಾಡು ಎಂದು ಹೇಳಿದನು. ಆಗ ಅವನ ತಾಯಿ ಹೇಳಿದಳು, ನೋಡು ಚೇತನ್, ನೀನು ಅವರನ್ನು ಮದುವೆಯಾಗಬೇಕಂದ್ರೆ ಮೊದಲು ಒಂದು ಒಳ್ಳೆಯ ಕೆಲಸವನ್ನು ನೋಡಿಕೊ. ಕೈ ತುಂಬ ಸಂಬಳ ಕೂಡ ಬರಬೇಕು. ಆಗ ಮಾತ್ರ ನಾನು ಹೋಗಿ ನಿಮ್ಮ ಮಾವ ಹಾಗೂ ಅತ್ತೆಯ ಬಳಿ ಮಾತನಾಡುತ್ತೇನೆ ಎಂದರು. ಅದಕ್ಕೆ ಚೇತನ್, ಈಗ ಒಂದು ಕೆಲಸವನ್ನು ಮಾಡುತ್ತಿದ್ದೇನಲ್ಲ, ಅಲ್ಲಿ ನನಗೆ ಒಳ್ಳೆಯ ಸಂಬಳವೇ ಇದೆಯಲ್ಲ ಎಂದು ಹೇಳುತ್ತಾನೆ. ಸರಿ ನೋಡೋಣ, ನಾನು ಮಾತಾಡ್ತೇನೆ ಎಂದು ಅವನ ತಾಯಿ ಎರಡು ದಿನಗಳ ನಂತರ ರಮ್ಯಾ ತಂದೆ ತಾಯಿಯ ಬಳಿ ಬಂದು, ಅಣ್ಣ, ನನ್ನ ಮಗ ಚೇತನ್ ರಮ್ಯಾಳನ್ನ ತುಂಬ ಇಷ್ಟಪಡುತ್ತಿದ್ದಾನೆ. ಅವನು ಚೆನ್ನಾಗಿ ಓದಿಕೊಂಡಿದ್ದಾನೆ. ಈಗ ಒಳ್ಳೆಯ ಕೆಲಸದಲ್ಲೂ ಕೂಡ ಇದ್ದಾನೆ. ನೀನು ಒಪ್ಪೋದಾದರೆ ರಮ್ಯಾಳನ್ನ ಚೇತನ್ಗೆ ಕೊಟ್ಟು ಮದುವೆ ಮಾಡಿಕೊಡು ಎಂದು ಕೇಳುತ್ತಾರೆ. ಆಗ ರಾಮಚಂದ್ರ ಅವರು, ನನ್ನ ಮಗಳನ್ನು ಸಣ್ಣ ಪುಟ್ಟ ಕೆಲಸ ಮಾಡುವವರಿಗೆ ಕೊಡೋದಿಲ್ಲ. ನನ್ನ ಮಗಳನ್ನು ದೊಡ್ಡ ಶ್ರೀಮಂತ ವ್ಯಾಪಾರಸ್ಥರಿಗೆ ಕೊಟ್ಟು ಮದುವೆ ಮಾಡುತ್ತೇನೆ. ನನ್ನ ಮಗಳು ದುಡ್ಡಿನಲ್ಲಿ ಮುಳುಗಿ ತೇಲಾಡುತ್ತಿರಬೇಕು. ನಿಮ್ಮಂತಹ ಬಡವರ ಮನೆಗೆ ನನ್ನ ಮಗಳನ್ನು ಮದುವೆ ಮಾಡಿಕೊಡುವುದಿಲ್ಲ ಎಂದು ಆ ಸಂಬಂಧವನ್ನು ಕಡ್ಡಿ ತುಂಡು ಮಾಡಿದಂತೆ ಮುರಿದು ಹಾಕುತ್ತಾರೆ. ವಾರ ಕಳೆದ ನಂತರ ರಮ್ಯಾಳನ್ನು ನೋಡಲು ಕೋಟ್ಯಾಧೀಶ್ವರರ ಒಂದು ಸಂಬಂಧ ಕೂಡ ಬರುತ್ತದೆ. ಅವರ ಬಳಿ ದೊಡ್ಡ ಕಾರು, ದೊಡ್ಡ ಬಂಗಲೆ, ಎಲ್ಲ ರೀತಿಯ ಸಕಲ ಸೌಕರ್ಯಗಳಿಂದ ತುಂಬಿದ ಐಶ್ವರ್ಯ ಅವರ ಮನೆಯಲ್ಲಿತ್ತು. ಅವರು ವರದಕ್ಷಿಣೆಯನ್ನು ಸಹ ಕೇಳಲಿಲ್ಲ. ಈಗ ರಮ್ಯಾ ಮನೆಯವರು ಮತ್ತು ಹುಡುಗನ ಮನೆಯವರು ಈ ಸಂಬಂಧಕ್ಕೆ ಒಪ್ಪಿಕೊಂಡಿದ್ದರು. ಈಗ ರಮ್ಯಾಳ ಮದುವೆ ಆ ಶ್ರೀಮಂತರ ಮನೆತನಕ್ಕೆ ಫಿಕ್ಸ್ ಆಗಿತ್ತು. ಆಗ ರಾಮಚಂದ್ರ ಅವರು, ನಿಮಗೆ ವರದಕ್ಷಿಣೆ ಬೇಡವೆಂದರೆ ನಾವು ಪ್ರೀತಿಯಿಂದ ನಮ್ಮ ಮಗಳಿಗಾಗಿ ಕೆಲವೊಂದು ಕಾಣಿಕೆಗಳನ್ನು ಕೊಡುತ್ತೇವೆ ಎಂದರು.
ಹುಡುಗನ ಮನೆಯವರು, ಅದು ನಿಮ್ಮ ಸಂತೋಷ, ನಿಮಗೆ ಬಿಟ್ಟಿದ್ದು, ಆದರೆ ನಾವು ಮಾತ್ರ ಏನನ್ನೂ ಅಪೇಕ್ಷೆ ಮಾಡುವುದಿಲ್ಲ ಎಂದು ಹೇಳಿದರು. ರಮ್ಯಾಳ ಸೋದರ ಮಾವ ಮತ್ತು ಅವರ ಅತ್ತೆ ಇದನ್ನೆಲ್ಲ ನೋಡಿ ಒಂದು ಕಡೆ ತುಂಬ ಬೇಜಾರು ಮಾಡಿಕೊಂಡರು. ನಾವು ಬಡವರಾಗಿದ್ದ ಕಾರಣ ನಮ್ಮ ಜೊತೆ ಈ ರೀತಿ ನಡೆದುಕೊಂಡಿದ್ದಾರೆ ಎಂದು, ನಾವು ಬಡವರು ಎಂದು ಮಾವ ನಮ್ಮ ಬಗ್ಗೆ ಈ ರೀತಿ ತಾತ್ಸಾರ ತೋರುತ್ತಿದ್ದಾರೆ ಎಂದು ಚೇತನ್ ಕೂಡ ಅಂದುಕೊಂಡ. ಇನ್ನು ರಮ್ಯಾ ಮನೆಯಲ್ಲಿ ಮದುವೆಯ ದಿನಗಳು ಹತ್ತಿರ ಬಂದಿದ್ದವು. ರಮ್ಯಾ ಮತ್ತು ಮದುವೆಯಾಗುತ್ತಿರುವ ಹುಡುಗ ನಕುಲ್ ತುಂಬ ಜೋರಾಗಿ ಮದುವೆ ಶಾಪಿಂಗ್ ಮುಗಿಸಿದರು. ಮದುವೆಯು ಕೂಡ ತುಂಬ ಅದ್ಧೂರಿಯಾಗಿ ನೆರವೇರಿತು. ಈಗ ರಮ್ಯಾ ಮದುವೆಯ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸಿ ಅತ್ತೆ ಮನೆಗೆ ಬಂದಿದ್ದಳು. ನಕುಲ್ ಮದುವೆಯಾದ ಹೊಸದರಲ್ಲಿ ರಮ್ಯಾಳನ್ನ ಪ್ರತಿದಿನ ಹೊಗಳುತ್ತಿದ್ದ. ಕೆಲವು ದಿನಗಳ ನಂತರ ರಮ್ಯಾ ತವರು ಮನೆಗೆ ಬರುತ್ತಾಳೆ. ಆಗ ರಮ್ಯಾ ಅಪ್ಪ ನಕುಲ್ಗೆ ಹೇಳುತ್ತಾರೆ, ಅಳಿಯಂದಿರೆ, ನೀವು ವರದಕ್ಷಿಣೆಯನ್ನು ತೆಗೆದುಕೊಳ್ಳಲಿಲ್ಲ, ಆದ್ದರಿಂದ ನಾವು ನಮ್ಮ ಮಗಳಿಗೆ ಅಂತ ಇಟ್ಟಿರುವ ಸ್ವಲ್ಪ ದುಡ್ಡನ್ನು ನೀವು ತೆಗೆದುಕೊಳ್ಳಿ ಎಂದು ಹೇಳುತ್ತಾರೆ. ಆಗ ತಕ್ಷಣ ನಕುಲ್ ಆ ಚೆಕ್ಕನ್ನು ತೆಗೆದುಕೊಳ್ಳುತ್ತಾನೆ. ನನಗೆ ಈ ದುಡ್ಡಿನ ಮೇಲೆ ಸ್ವಲ್ಪ ಕೂಡ ಆಸೆ ಇಲ್ಲ, ಆದರೆ ನೀವು ಇಷ್ಟೊಂದು ಪ್ರೀತಿಯಿಂದ ಕೊಡುತ್ತಿರುವ ಉಡುಗೊರೆಯನ್ನು ಬೇಡ ಎನ್ನುವುದಕ್ಕೆ ಮನಸ್ಸಾಗುತ್ತಿಲ್ಲ ಎನ್ನುತ್ತಾ ಚೆಕ್ ತೆಗೆದುಕೊಳ್ಳುತ್ತಾನೆ ಮತ್ತು ಹೇಳುತ್ತಾನೆ, ಆದರೆ ನಾನು ಇದನ್ನು ನಿಮ್ಮ ಮಗಳಿಗೆ ಕೊಟ್ಟು ಬಿಡುತ್ತೇನೆ ಎಂದು ಆ ಚೆಕ್ನ ರಮ್ಯಾ ಕೈಗೆ ಕೊಡುತ್ತಾನೆ. ಮಾವ, ಬಂಗಾರದಂತ ನಿಮ್ಮ ಮಗಳನ್ನೇ ನನಗೆ ಕೊಟ್ಟು ಮದುವೆ ಮಾಡಿದ್ದೀರಾ, ಇನ್ನು ನನಗೆ ಈ ದುಡ್ಡು ಒಡವೆ ಎಲ್ಲ ಯಾಕೆ ಎಂದು ಹೇಳುತ್ತಾನೆ. ನಂತರ ಅಳಿಯ ಮತ್ತು ಮಗಳು ಸಾಯಂಕಾಲ ತಮ್ಮ ಮನೆಗೆ ವಾಪಸ್ ಹೊರಡುತ್ತಾರೆ. ರಮ್ಯಾ ಮನೆಗೆ ಬಂದ ಮೇಲೆ ಅವರ ಅತ್ತೆ ಸೀತಾಲಕ್ಷ್ಮಿ ಹೇಳುತ್ತಾರೆ, ರಮ್ಯಾ, ಪಕ್ಕದ ಏರಿಯಾದಲ್ಲಿ ತುಂಬ ಕಳ್ಳತನವಾಗಿದೆ. ಕಳ್ಳತನಕ್ಕೆ ಬಂದವರು ಆ ಮನೆಯಲ್ಲಿದ್ದ ದುಡ್ಡು ಒಡವೆಗಳನ್ನೆಲ್ಲ ತೆಗೆದುಕೊಂಡು ಓಡಿ ಹೋಗಿದ್ದಾರೆ. ಆದ್ದರಿಂದ ನೀನು ನಾಳೆಯಿಂದ ಯಾವ ಒಡವೆಗಳನ್ನು ಮೈಮೇಲೆ ಹಾಕಿಕೊಳ್ಳಬೇಡ. ಯಾರಾದರೂ ನಿನಗೆ ತೊಂದರೆ ಕೊಟ್ಟರೆ ನಾವು ಏನು ಮಾಡುವುದು? ಇಷ್ಟು ಒಡವೆಗಳನ್ನು ಮನೆಯಲ್ಲಿ ಇಡುವುದು ಸೇಫ್ ಅಲ್ಲ. ನಾನು ನಾಳೆ ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟು ಬರುತ್ತೇನೆ ಎಂದು ಹೇಳುತ್ತಾರೆ. ಆಗ ರಮ್ಯಾ, ಅತ್ತೆ, ನೀವು ದೊಡ್ಡವರು, ನೀವು ಏನೇ ಹೇಳಿದರೂ ಅದು ಒಳ್ಳೆಯದೇ ಆಗಿರುತ್ತದೆ ಎಂದು ತನ್ನ ಎಲ್ಲ ಒಡವೆಗಳನ್ನು ಬಿಚ್ಚಿ ಮತ್ತು ಬೀರುವಿನಲ್ಲಿದ್ದ ಒಡವೆಗಳನ್ನು ತೆಗೆದುಕೊಡುತ್ತಾಳೆ. ಮಾರನೇ ದಿನ ನಕುಲ್ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದಾಗ ಅವನು ತುಂಬ ಚಿಂತೆಯಲ್ಲಿರುತ್ತಾನೆ. ಆಗ ಅವನ ತಾಯಿ, ಯಾಕೆ ಇಷ್ಟೊಂದು ಟೆನ್ಷನ್ನಲ್ಲಿ ಇದ್ದೀಯಾ ಎಂದು ಕೇಳುತ್ತಾರೆ. ಆಗ ಅವನು, ಅಮ್ಮ, ನನಗೆ ತಕ್ಷಣ ನಲವತ್ತು ಲಕ್ಷ ದುಡ್ಡಿನ ಅವಶ್ಯಕತೆ ಇದೆ ಎಂದು ಹೇಳುತ್ತಾನೆ. ನಿನ್ನ ಬಳಿ ಅಷ್ಟು ದುಡ್ಡು ಇದ್ದರೆ ನನಗೆ ಕೊಡು ಎಂದು ಅವರ ತಾಯಿಯನ್ನು ಕೇಳುತ್ತಾನೆ. ಆಗ ಅವನ ತಾಯಿ, ನನ್ನ ಬಳಿ ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ? ನನ್ನ ಬಳಿ ಕೇವಲ ಆರು ಲಕ್ಷ ಇರಬಹುದು ಎಂದು ಹೇಳುತ್ತಾರೆ. ಸರಿಯಮ್ಮ, ಪರವಾಗಿಲ್ಲ, ನಿನ್ನ ಬಳಿ ಎಷ್ಟು ಇದೆ ಅಷ್ಟೇ ನನಗೆ ಕೊಡು, ನಾನು ಒಂದು ವಾರದಲ್ಲಿ ನಿನಗೆ ಅದನ್ನು ಹಿಂತಿರುಗಿಸುತ್ತೇನೆ ಎಂದು ಹೇಳಿ ಉಳಿದದ್ದನ್ನು ನನ್ನ ಸ್ನೇಹಿತರ ಬಳಿಯಲ್ಲಿ ಅರೇಂಜ್ ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಮತ್ತು ಅವನ ಸ್ನೇಹಿತರಿಗೆ ಫೋನ್ ಮಾಡಿ ನನ್ನ ಬಿಸ್ನೆಸ್ಗೆ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇದೆ ಎಂದು ಸಾಲ ಕೇಳುತ್ತಿರುತ್ತಾನೆ. ಅದನ್ನು ನೋಡಿದ ರಮ್ಯಾ, ನನ್ನ ಗಂಡ ಈ ರೀತಿ ಕಷ್ಟಪಡುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ ಎಂದು ಬ್ಯಾಂಕಿನಲ್ಲಿ ಇದ್ದ ಎಲ್ಲ ದುಡ್ಡು ಮತ್ತು ಅವರ ಅಪ್ಪ ಕೊಟ್ಟ ಚೆಕ್ಕನ್ನು ಅವಳ ಗಂಡನಿಗೆ ಕೊಟ್ಟು ಬಿಡುತ್ತಾಳೆ. ರಮ್ಯಾ ಮಾಡಿದ ಕೆಲಸಕ್ಕೆ ಮನೆಯವರೆಲ್ಲರೂ ಅವಳನ್ನು ತುಂಬ ಹೊಗಳುತ್ತಾರೆ. ಯಾಕಂದರೆ ಅವಳು ಅವರ ಕುಟುಂಬದ ಗೌರವವನ್ನು ಉಳಿಸಿದ್ದಾಳೆ ಎಂದು ರಮ್ಯಾಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ರಮ್ಯಾ ಅವರ ಅತ್ತೆಗೆ ಒಂದು ಫೋನ್ ಕಾಲ್ ಬರುತ್ತದೆ. ಆಗ ಅವರು ತುಂಬ ಗಾಬರಿಯಾಗಿ ಫೋನ್ ರಿಸೀವ್ ಮಾಡಿ ಅಳುತ್ತಿರುತ್ತಾರೆ. ಆಗ ರಮ್ಯಾ, ಏನಾಯಿತು ಅತ್ತೆ ಎಂದು ಕೇಳಿದಾಗ, ನನ್ನ ಅಣ್ಣ ತೀರಿಕೊಂಡನಂತೆ ಎಂದು ಜೋರಾಗಿ ಅಳುತ್ತಾರೆ. ರಮ್ಯಾ ಅತ್ತೆಯನ್ನು ಸಮಾಧಾನ ಮಾಡುತ್ತಿರುತ್ತಾಳೆ. ಆಗ ರಮ್ಯಾಗೆ ನಕುಲ್ ಹೇಳುತ್ತಾನೆ, ರಮ್ಯಾ, ನಾವು ನಾಳೆ ಬೆಳಗಿನ ಜಾವ ಇಲ್ಲಿಂದ ಹೊರಡಬೇಕು ಎಂದು. ಆಗ ರಮ್ಯಾ ಅಂದುಕೊಳ್ಳುತ್ತಾಳೆ, ಹಾಗಿದ್ರೆ ನಾವೆಲ್ಲರೂ ಸೇರಿ ನಾಳೆ ಊರಿಗೆ ಹೋಗುತ್ತಿದ್ದೇವೆ ಎಂದು. ಆಗ ತಕ್ಷಣ ನಕುಲ್ ಹೇಳುತ್ತಾನೆ, ನಿನ್ನನ್ನು ನಾಳೆ ಬೆಳಗ್ಗೆ ನಿಮ್ಮ ತವರು ಮನೆಯಲ್ಲಿ ಬಿಡುತ್ತೇನೆ ಎಂದು. ಆಗ ರಮ್ಯಾ ತುಂಬ ಆಶ್ಚರ್ಯಪಡುತ್ತಾಳೆ. ನಾನು ನಿಮ್ಮ ಜೊತೆ ಬರುವುದು ಬೇಡವೇ, ಏಕೆ ನನ್ನನ್ನು ತವರು ಮನೆಗೆ ಬಿಡುತ್ತಿದ್ದೀರಾ ಎಂದು ಕೇಳುತ್ತಾಳೆ. ಆಗ ನಕುಲ್, ಹೊಸದಾಗಿ ಮದುವೆಯಾದ ಹೆಣ್ಣು ಸಾವಿಗೆ ಬರಬಾರದು, ಅದು ನಮ್ಮ ಮನೆತನದ ಸಂಪ್ರದಾಯ ಎಂದು ಹೇಳುತ್ತಾನೆ. ಮತ್ತು ನಾಳೆ ಬೆಳಗ್ಗೆ ರಮ್ಯಾಳಿಗೆ ರೆಡಿಯಾಗಲು ಹೇಳುತ್ತಾನೆ. ಅದರಂತೆ ರಮ್ಯಾ ಕೂಡ ರೆಡಿಯಾಗುತ್ತಾಳೆ. ನಕುಲ್ ಅವಳನ್ನು ಅವರ ತವರು ಮನೆಗೆ ಕರೆದುಕೊಂಡು ಹೋಗಿ ಅಲ್ಲಿ ಬಿಟ್ಟು, ನಾನು ಮತ್ತೆ ಹಿಂತಿರುಗಿ ಬರುವವರೆಗೂ ಇಲ್ಲೇ ಇರು ಎಂದು ಹೇಳಿ ಹೊರಟು ಹೋಗುತ್ತಾನೆ. ರಮ್ಯಾ ತವರು ಮನೆಗೆ ಹೋದ ಮಾರನೇ ದಿನ ಗಂಡನಿಗೆ ಫೋನ್ ಮಾಡುತ್ತಾಳೆ. ಆದರೆ ಅವನ ಫೋನ್ ಸ್ವಿಚ್ ಆಫ್ ಅಂತ ಬರುತ್ತಿರುತ್ತದೆ. ನಂತರ ಅವಳು ಅತ್ತೆ ಫೋನಿಗೆ ಕರೆ ಮಾಡುತ್ತಾಳೆ. ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಈಗ ಅವರು ರಮ್ಯಾಳನ್ನು ತವರು ಮನೆಯಲ್ಲಿ ಬಿಟ್ಟು ಹೋಗಿ ಆರು ದಿನಗಳಾಗಿತ್ತು. ಒಂದು ವಾರ ಕಳೆದರೂ ರಮ್ಯಾ ಗಂಡ ಫೋನ್ ಮಾಡಲೇ ಇಲ್ಲ. ಅತ್ತೆಯೂ ಕೂಡ ಫೋನ್ ಮಾಡಲಿಲ್ಲ. ಆದರೆ ರಮ್ಯಾ ಅವರ ಫೋನಿಗೆ ಕಾಲ್ ಮಾಡುತ್ತಲೇ ಇದ್ದಳು. ಆದರೆ ಅವರ ಫೋನ್ ಈಗಲೂ ಸ್ವಿಚ್ ಆಫ್ ಅಂತಾನೆ ಬರುತ್ತಿತ್ತು. ರಮ್ಯಾ ಅವರ ತಂದೆ ತಾಯಿ ಕೂಡ ರಮ್ಯಾ ಅತ್ತೆ ಮತ್ತು ಗಂಡನಿಗೆ ಫೋನ್ ಮಾಡುತ್ತಾರೆ. ಎಷ್ಟು ಸಲ ಫೋನ್ ಮಾಡಿದರೂ ಸ್ವಿಚ್ ಆಫ್ ಅಂತ ಬರುತ್ತಿರುತ್ತದೆ. ಆಗ ರಮ್ಯಾ ಜೊತೆಗೆ ಅವರ ತಂದೆ ತಾಯಿ ಕೂಡ ಗಾಬರಿಯಾಗುತ್ತಾರೆ, ಯಾರಿಗಾದರೂ ಏನಾದರೂ ತೊಂದರೆ ಆಗಿದೆಯಾ ಎಂದು. ಈಗ ರಮ್ಯಾ ಅವರ ಅಪ್ಪ ನಕುಲ್ ಅವರ ಕಂಪನಿಗೆ ಹೋಗುತ್ತಾರೆ. ಅಲ್ಲಿ ಅವನ ಬಗ್ಗೆ ವಿಚಾರಿಸಲು ಮುಂದಾಗುತ್ತಾರೆ. ಅಲ್ಲಿ ಹೋಗಿ ಅವರ ಬಗ್ಗೆ ವಿಚಾರಿಸಿದಾಗ ರಾಮಚಂದ್ರ ಅವರಿಗೆ ದೊಡ್ಡ ಆಘಾತವಾಗುತ್ತದೆ. ಯಾಕಂದರೆ ನಕುಲ್ ಎನ್ನುವ ಹೆಸರಿನಲ್ಲಿ ಅಲ್ಲಿ ಯಾರೂ ಇರಲಿಲ್ಲ. ಆಫೀಸ್ನ ಓನರ್ ಬೇರೆ ದೇಶದಲ್ಲಿ ಇರುತ್ತಾರೆ ಎಂದು ಅವರಿಗೆ ಗೊತ್ತಾಗುತ್ತದೆ. ಅವರಿಗೆ ಗಂಡು ಮಕ್ಕಳೇ ಇಲ್ಲ ಎಂದು ಸಹ ತಿಳಿಯುತ್ತದೆ. ಈಗ ರಾಮಚಂದ್ರ ಅವರು ತುಂಬ ಗಾಬರಿ ಪಡುತ್ತಾರೆ. ಏನು ಮಾಡುವುದೆಂದು ಅರ್ಥವಾಗುವುದಿಲ್ಲ. ತಕ್ಷಣ ಮನೆಗೆ ಬಂದು ರಮ್ಯಾಳನ್ನ ಕರೆದುಕೊಂಡು ಅವರ ಗಂಡನ ಮನೆಗೆ ಹೋಗುತ್ತಾರೆ. ಅಲ್ಲಿ ಮನೆಯ ಹೊರಗೆ ತುಂಬ ಕಾರುಗಳು ನಿಂತಿದ್ದವು. ಈಗ ರಮ್ಯಾ ಮತ್ತು ಅವರ ಅಪ್ಪ ಅಂದುಕೊಳ್ಳುತ್ತಾರೆ, ನಮ್ಮ ಅಳಿಯ ಮತ್ತು ಅವರ ತಾಯಿ ಮನೆಗೆ ವಾಪಸ್ ಬಂದಿದ್ದಾರೆ ಎಂದು. ಆದರೆ ಅವರು ಆ ಮನೆಯ ಒಳಗೆ ಹೋದ ತಕ್ಷಣ ಅಲ್ಲಿ ತುಂಬ ಜನ ಇದ್ದರು. ಅವರನ್ನೆಲ್ಲ ನೋಡಿ ರಮ್ಯಾ ಮತ್ತು ರಮ್ಯಾ ತಂದೆ ದೊಡ್ಡ ಶಾಕ್ಗೆ ಒಳಗಾಗುತ್ತಾರೆ. ಯಾಕೆಂದರೆ ಆ ಮನೆಯೊಳಗೆ ಯಾವುದೋ ಒಂದು ಸಿನಿಮಾದ ಶೂಟಿಂಗ್ ನಡೆಯುತ್ತಿರುತ್ತದೆ. ಈಗ ರಮ್ಯಾ ಮತ್ತು ರಾಮಚಂದ್ರ ಅವರಿಗೆ ಆಶ್ಚರ್ಯವಾಗುತ್ತದೆ. ಅಲ್ಲಿರುವ ಜನರ ಬಳಿ ನಕುಲ್ ಬಗ್ಗೆ ವಿಚಾರಿಸುತ್ತಾರೆ. ಆಗ ಅಲ್ಲಿ ಒಬ್ಬ ವ್ಯಕ್ತಿ ಹೇಳುತ್ತಾರೆ, ಇದು ನಕುಲ್ ಅವರ ಮನೆಯಲ್ಲ, ಇದು ಸಿನಿಮಾ ಮತ್ತು ಸೀರಿಯಲ್ಗಳಿಗೆ ಬಾಡಿಗೆಗೆ ಬಿಡುವ ಮನೆ ಎಂದು ಹೇಳುತ್ತಾರೆ. ಈಗ ರಮ್ಯಾ ತನ್ನ ರೂಮ್ಗೆ ಹೋಗಿ ನೋಡುತ್ತಾಳೆ. ಅಲ್ಲಿ ಅವಳಿಗೆ ಸಂಬಂಧಪಟ್ಟ ಯಾವ ವಸ್ತುಗಳು ಇರುವುದಿಲ್ಲ. ಆ ರೂಮ್ ಪೂರ್ತಿ ಖಾಲಿಯಾಗಿತ್ತು. ಅವಳು ಆ ರೂಮನ್ನು ನೋಡುತ್ತಾ ತನ್ನ ಗಂಡನ ಜೊತೆ ಕಳೆದ ದಿನಗಳನ್ನು ನೆನೆಸಿಕೊಂಡು ಕಣ್ಣೀರಿಡುತ್ತಿದ್ದಳು. ಕೊನೆಗೆ ತಂದೆ ಮಗಳು ಇಬ್ಬರು ಕಣ್ಣೀರು ಹಾಕುತ್ತಲೇ ಮನೆಗೆ ವಾಪಸ್ ಬಂದರು.
ಮನೆಗೆ ಬಂದು ರಾಮಚಂದ್ರ ಅವರು ತನ್ನ ಹೆಂಡತಿಯೊಂದಿಗೆ ಹೇಳುತ್ತಿದ್ದರು, ನಾವು ಮೋಸ ಹೋಗಿದ್ದೇವೆ, ಈಗ ನನಗೆ ಎಲ್ಲ ಅರ್ಥವಾಗುತ್ತಿದೆ ಎಂದು ತಲೆ ಚಚ್ಚಿಕೊಳ್ಳುತ್ತಾರೆ. ರಮ್ಯಾ ಅವರ ತಾಯಿ ಅದನ್ನು ಕೇಳಿ ಬೆಚ್ಚಿ ಬೀಳುತ್ತಾರೆ. ತಕ್ಷಣ ಅವರು ನಕುಲ್ನ ಒಂದು ಫೋಟೋವನ್ನು ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಲು ಹೋಗುತ್ತಾರೆ. ಪೊಲೀಸರು ನಕುಲ್ನ ಫೋಟೋ ನೋಡುತ್ತಿದ್ದ ಹಾಗೆ, ಇವನು ಒಬ್ಬ ದೊಡ್ಡ ಮೋಸಗಾರ, ಎಷ್ಟೋ ಹೆಣ್ಣು ಮಕ್ಕಳಿಗೆ ನಿಮ್ಮ ಹಾಗೆ ಮೋಸ ಮಾಡಿದ್ದಾನೆ, ನಿಮಗೆ ಈ ಹುಡುಗನನ್ನ ತೋರಿಸಿದ್ದು ಯಾರು? ಹೆಣ್ಣು ಮಕ್ಕಳ ಮದುವೆ ಮಾಡುವಾಗ ಹುಡುಗ ಯಾರು, ಅವನ ಹಿನ್ನೆಲೆ ಏನು, ಇವನ್ನೆಲ್ಲ ತಿಳಿದುಕೊಳ್ಳಬೇಕಲ್ಲವೇ ಎಂದು ಪೊಲೀಸರು ಕೇಳುತ್ತಾರೆ. ನಂತರ ಅವರ ಬಳಿ ಕಂಪ್ಲೇಂಟ್ ಬರೆಸಿಕೊಂಡು ನಾವು ಅವರನ್ನು ಹಿಡಿದ ತಕ್ಷಣ ನಿಮಗೆ ತಿಳಿಸುತ್ತೇವೆ ಎಂದು ಹೇಳಿ ಅವರನ್ನು ಕಳಿಸುತ್ತಾರೆ. ಪೊಲೀಸರ ಮಾತುಗಳನ್ನು ಕೇಳಿದ ರಮ್ಯಾ ತಂದೆ ಪೊಲೀಸ್ ಸ್ಟೇಷನ್ನಲ್ಲೇ ಕುಸಿದು ಕುಳಿತು ಬಿಟ್ಟರು. ನಕುಲ್ ಮತ್ತು ಅವನ ತಾಯಿ ದೊಡ್ಡ ಮೋಸಗಾರರು, ಅವರದ್ದು ಒಂದು ಫ್ರಾಡ್ ಕುಟುಂಬ ಎಂದು ತಿಳಿದು ತಂದೆ ಮಗಳು ಇಬ್ಬರು ಕೋಪದಿಂದ ಕೆಂಡಾಮಂಡಲವಾದರು. ಈಗ ರಮ್ಯಾಳ ಬಳಿ ಇದ್ದ ದುಡ್ಡು ಮತ್ತು ಒಡವೆಗಳ ಬಗ್ಗೆ ಅವರ ತಂದೆ ವಿಚಾರಿಸುತ್ತಾರೆ. ಆಗ ರಮ್ಯಾ ಹೇಳುತ್ತಾಳೆ, ನನಗೆ ನನ್ನ ಅತ್ತೆ ಈಗ ಕಳ್ಳರ ಕಾಟ ಜಾಸ್ತಿಯಾಗಿದೆ, ನಿನ್ನ ಒಡವೆಗಳನ್ನು ಬ್ಯಾಂಕ್ ಲಾಕರ್ನಲ್ಲಿ ಇಡುತ್ತೇನೆ ಎಂದು ಎಲ್ಲವನ್ನೂ ತೆಗೆದುಕೊಂಡಿದ್ದರು ಮತ್ತು ನಮ್ಮ ಬಳಿ ಇದ್ದ ದುಡ್ಡು ಮತ್ತು ಹಣದ ಚೆಕ್ಕನ್ನು ಕೂಡ ನನ್ನ ಗಂಡ ಅವರ ಬಿಸ್ನೆಸ್ಗೆ ನಷ್ಟ ಆಗಿದೆ ಎಂದು ನನ್ನಿಂದ ತೆಗೆದುಕೊಂಡಿದ್ದರು ಎಂದು ಹೇಳಿದಳು. ಇದೆಲ್ಲವನ್ನು ಕೇಳಿದ ರಮ್ಯಾ ತಂದೆಗೆ ಸಿಡಿಲು ಬಡಿದಂತಾಗಿತ್ತು. ಅಯ್ಯೋ ದೇವರೇ, ನಾನೆಷ್ಟು ಮೂರ್ಖನಾದೆ, ಈಗ ನಾನು ಏನು ಮಾಡಲಿ? ಮಗಳ ಜೀವನವನ್ನು ಹಾಳು ಮಾಡಿ ಇದ್ದ ದುಡ್ಡು ಚಿನ್ನವನ್ನೆಲ್ಲ ಕಳೆದುಕೊಂಡು ಏನು ಮಾಡಲಾಗದೆ ಕಣ್ಣೀರು ಹಾಕುವ ಪರಿಸ್ಥಿತಿ ತಂದುಕೊಂಡು ಬಿಟ್ಟೆನಲ್ಲ ಎಂದು ಜೋರಾಗಿ ಅಳುತ್ತಿದ್ದರು. ಆಗ ರಮ್ಯಾ, ಅಪ್ಪ, ಶ್ರೀಮಂತರ ಕುಟುಂಬ ಶ್ರೀಮಂತರ ಕುಟುಂಬ ಬೇಕು ಅಂತ ಹೇಳಿ ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ಟೆ ಅಪ್ಪ. ಆದರೆ ಇವತ್ತು ನನ್ನ ಪರಿಸ್ಥಿತಿಗೆಲ್ಲ ನೀವೇ ಕಾರಣ ಎಂದು ದೂರುತ್ತಾಳೆ. ನಕುಲ್ ಮತ್ತು ಅವನ ತಾಯಿ ದೊಡ್ಡ ಫ್ರಾಡ್ ಆಗಿದ್ದರು. ಅವರು ದುಡ್ಡು ಇರುವ ಹುಡುಗಿಯನ್ನ ನೋಡಿ ಅವರ ತಕ್ಕಂತೆ ಇವರು ಜೋರಾಗಿ ಇರುವ ಥರ ನಟಿಸಿ ಆ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಅವಳ ಬಳಿ ಇದ್ದ ಚಿನ್ನ ದುಡ್ಡು ಎಲ್ಲವನ್ನು ತೆಗೆದುಕೊಂಡು ಕೆಲವು ದಿನಗಳ ನಂತರ ಮಾಯವಾಗಿ ಬಿಡುತ್ತಿದ್ದರು. ಶ್ರೀಮಂತ ಹುಡುಗಿ ಸಿಕ್ಕಿದರೆ ಸಾಕು, ಅವಳನ್ನು ಪ್ರೀತಿಸಿ ಮದುವೆಯಾಗುವ ನಾಟಕವಾಡಿ ಅವಳ ಬಳಿ ಇರುವ ಬೆಲೆ ಬಾಳುವ ವಸ್ತುಗಳು ಹಾಗೂ ದುಡ್ಡನ್ನು ಕಸಿದುಕೊಂಡು ಪರಾರಿಯಾಗಿ ಬಿಡುತ್ತಿದ್ದರು. ಅವರ ಜೀವನದ ಕಸುಬೆ ಇದಾಗಿತ್ತು. ಈ ರೀತಿ ಎಷ್ಟು ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿದ್ದರೋ ಗೊತ್ತಿಲ್ಲ. ಈಗ ರಮ್ಯಾಳ ದುಃಖ ಹೇಳತೀರದಾಗಿತ್ತು. ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟು ತಿಂಗಳು ವರ್ಷ ಕಳೆದರೂ ಅವರ ಸುಳಿವು ಎಲ್ಲೂ ಸಿಗಲೇ ಇಲ್ಲ. ಕೊನೆಗೆ ಮಗಳ ಪರಿಸ್ಥಿತಿ ನೋಡಲಾರದ ತಂದೆ ತನ್ನ ತಂಗಿಯ ಮನೆಗೆ ಹೋಗಿ, ಅಕ್ಕ, ದಯವಿಟ್ಟು ನನ್ನ ಮಗಳನ್ನ ನಿಮ್ಮ ಮಗ ಚೇತನ್ಗೆ ಮದುವೆ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾನೆ. ನೀವು ಅವಳನ್ನ ಮುಂಚೆ ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ಕೇಳಿದ್ರಿ, ಆದರೆ ಆ ದಿನ ನನ್ನ ದುರಹಂಕಾರದಿಂದ ನಾನು ನಿಮ್ಮ ಮನೆಗೆ ಕೊಡಲು ಒಪ್ಪಿಕೊಳ್ಳಲಿಲ್ಲ. ನನ್ನ ದುರಾಸೆಯಿಂದ ನನ್ನ ಮಗಳ ಜೀವನ ಈಗ ಹಾಳಾಗಿದೆ. ಈಗ ನನಗೆ ಬುದ್ಧಿ ಬಂದಿದೆ. ಇದರಲ್ಲಿ ನನ್ನ ಮಗಳ ತಪ್ಪು ಏನೂ ಇಲ್ಲ. ನನ್ನ ದುರಾಸೆಯಿಂದ ನನ್ನ ಮಗಳಿಗೆ ಈ ಗತಿ ಬಂದಿದೆ. ಅವಳು ತುಂಬ ಒಳ್ಳೆಯವಳು ಮತ್ತು ಅಮಾಯಕಳು. ಆದ್ದರಿಂದ ಅವಳನ್ನು ನಿಮ್ಮ ಮನೆಯ ಸೊಸೆ ಮಾಡಿಕೊಳ್ಳಿ ಎಂದು ನಾಚಿಕೆ ಬಿಟ್ಟು ಕೇಳುತ್ತಿದ್ದೇನೆ ಎಂದು ಕೇಳಿದರು. ಆಗ ಚೇತನ್ ಸ್ವಲ್ಪ ಹೊತ್ತು ಯೋಚಿಸಿ ಮನಸ್ಸಿನಲ್ಲಿ ಏನೋ ಲೆಕ್ಕಾಚಾರ ಮಾಡಿಕೊಂಡು ಅವಳನ್ನು ಮದುವೆ ಮಾಡಿಕೊಳ್ಳಲು ಒಪ್ಪಿಕೊಳ್ಳುತ್ತಾನೆ ಮತ್ತು ಮಾವನಲ್ಲಿ ಕೇಳುತ್ತಾನೆ, ರಮ್ಯಾ ಈಗ ನನ್ನನ್ನು ಮದುವೆಯಾಗಲು ಒಪ್ಪುತ್ತಾಳಾ ಎಂದು.
ಆಗ ರಾಮಚಂದ್ರ ಅವರು, ಅವಳು ಮೊದಲಿಗೆ ಒಪ್ಪಿರಲಿಲ್ಲ, ಈಗ ಅವಳ ತಾಯಿ ಮತ್ತು ನಾನು ಜೀವನ ಹಾಳಾಗಿ ಬಿಡುತ್ತದೆ ಎಂದು ಅವಳಿಗೆ ಬುದ್ಧಿ ಹೇಳಿ ಒಪ್ಪಿಸಿದ್ದೇವೆ. ಈಗ ಅವಳು ಮನಸ್ಫೂರ್ತಿಯಾಗಿ ನಿನ್ನನ್ನು ಮದುವೆಯಾಗಲು ಒಪ್ಪಿದ್ದಾಳೆ ಎಂದು ಹೇಳುತ್ತಾರೆ. ನಂತರ ಅವರಿಬ್ಬರ ಮದುವೆಯನ್ನು ತುಂಬ ಸರಳವಾಗಿ ಕೇವಲ ಮನೆಯವರ ಸಮ್ಮುಖದಲ್ಲಿ ಅವರಿಬ್ಬರ ಮದುವೆಯನ್ನು ಮಾಡಲು ಏರ್ಪಾಡು ಮಾಡುತ್ತಾರೆ. ಹಸೆಮಣೆ ಮೇಲೆ ಹೆಣ್ಣು ಅಲಂಕಾರ ಮಾಡಿಕೊಂಡು ಕುಳಿತಿದ್ದಳು. ಆದರೆ ಚೇತನ್ ಎಲ್ಲೂ ಕಾಣುತ್ತಿರಲಿಲ್ಲ. ರಮ್ಯಾಳ ಅಪ್ಪ ಅವರ ತಂಗಿಯನ್ನ ಕೇಳುತ್ತಾರೆ, ಶಾಂತ, ನಿನ್ನ ಮಗ ಎಲ್ಲಿ ಎಂದು. ಆಗ ಅವರು ಹೇಳುತ್ತಾರೆ, ಅಣ್ಣ, ಚೇತನ್ ನಮ್ಮ ಜೊತೆಯಲ್ಲೇ ಬಂದಿದ್ದ, ಆದರೆ ಈಗ ಎಲ್ಲೂ ಕಾಣುತ್ತಿಲ್ಲ, ನಾನು ಅವನಿಗೆ ಫೋನ್ ಮಾಡುತ್ತೇನೆ ಎಂದು ಚೇತನ್ ತಾಯಿ ಮಗನಿಗೆ ಫೋನ್ ಮಾಡುತ್ತಾರೆ. ಆಗ ಚೇತನ್ ಹೇಳುತ್ತಾನೆ, ಅಮ್ಮ, ನಾನು ಈ ಮದುವೆಯನ್ನ ಮಾಡಿಕೊಳ್ಳುವುದಿಲ್ಲ ಎಂದು. ಆ ಮಾತುಗಳನ್ನು ಕೇಳಿದ ಅವನ ತಾಯಿಗೆ ಕಾಲ ಕೆಳಗಿನ ನೆಲ ಕುಸಿದಂತಾಗುತ್ತದೆ. ಆಗ ಅವನ ತಾಯಿ ಗಾಬರಿಯಿಂದ, ಯಾಕೆ ಮಗನೇ, ಏನಾಯಿತು, ರಮ್ಯಾಳನ್ನ ಯಾಕೆ ಮದುವೆ ಮಾಡಿಕೊಳ್ಳುವುದಿಲ್ಲ ಎಂದು ಕೇಳುತ್ತಾರೆ. ಆಗ ಚೇತನ್ ಹೇಳುತ್ತಾನೆ, ಅಮ್ಮ, ನಿನ್ನ ಅಣ್ಣ ನಮಗೆ ಮಾಡಿದ ಅವಮಾನವನ್ನ ನೀನು ಮರೆತು ಹೋಗಿದ್ದೀಯಾ, ಆದರೆ ನಾನು ಮರೆತಿಲ್ಲ. ಒಂದು ಸಮಯದಲ್ಲಿ ನಿಮ್ಮ ಮಗಳನ್ನು ಮದುವೆಯಾಗುತ್ತೇನೆ ಎಂದು ಕೇಳಿದ್ದಕ್ಕೆ ನಿಮಗೆ ಆಸ್ತಿ ಅಂತಸ್ತು ಏನೂ ಇಲ್ಲ ಎಂದು ಅವಮಾನ ಮಾಡಿದ್ದರು. ಈಗ ಅವರ ಮಗಳ ಜೀವನ ಹಾಳಾಗಿದೆ ಎಂದು ಬೇರೆ ದಾರಿ ಇಲ್ಲದೆ ನಮಗೆ ಮದುವೆ ಮಾಡಿಕೊಡಲು ಕೇಳಿದ್ದಾರೆ. ನನ್ನನ್ನು ಅವಮಾನಿಸಿದವರಿಗೆ ನಾನು ತಕ್ಕ ಪಾಠ ಕಲಿಸಬೇಕೆಂದು ಈ ರೀತಿ ಮಾಡಿದೆ ಎಂದು ಹೇಳಿದ. ಮಗನ ಮಾತುಗಳನ್ನು ಕೇಳಿದ ಆ ತಾಯಿಗೆ ತಲೆ ತಿರುಗಿದಂತಾಗುತ್ತದೆ. ಬೇಡ ಮಗನೇ, ಈ ರೀತಿ ಮಾಡಬೇಡ. ಒಂದು ಹೆಣ್ಣನ್ನು ಮಂಟಪದಲ್ಲಿ ಕೂರಿಸಿ ಈ ರೀತಿ ಅನ್ಯಾಯ ಮಾಡಿದರೆ ದೇವರು ನಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು ಆ ತಾಯಿ ಮಗನಿಗೆ ಬುದ್ಧಿ ಹೇಳಲು ಪ್ರಯತ್ನ ಮಾಡುತ್ತಾಳೆ. ಆದರೆ ಅವನು ಅವರ ಮಾತುಗಳನ್ನು ಕೇಳುವುದಿಲ್ಲ. ತಕ್ಷಣ ಫೋನನ್ನು ಕಟ್ ಮಾಡಿ ಸ್ವಿಚ್ ಆಫ್ ಮಾಡಿಕೊಳ್ಳುತ್ತಾನೆ. ರಮ್ಯಾಳ ತಂದೆ ಇದನ್ನೆಲ್ಲ ಪಕ್ಕದಲ್ಲಿ ನಿಂತು ಕೇಳಿಸಿಕೊಂಡು ಅಲ್ಲೇ ಕುಸಿದು ಬೀಳುತ್ತಾರೆ. ತಕ್ಷಣ ಅವರನ್ನು ಎಲ್ಲರೂ ಸೇರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಡಾಕ್ಟರ್ ಅವರನ್ನು ಚೆಕ್ ಮಾಡಿ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದು ತಿಳಿಸುತ್ತಾರೆ. ತಕ್ಷಣ ಅವರನ್ನು ಐಸಿಯುಗೆ ಕರೆದುಕೊಂಡು ಹೋಗುತ್ತಾರೆ. ಈ ವಿಷಯವನ್ನು ತಿಳಿದ ಚೇತನ್ ತನ್ನ ಮಾವನನ್ನು ನೋಡಲು ಆಸ್ಪತ್ರೆಗೆ ಬರುತ್ತಾನೆ. ಆಗ ರಮ್ಯಾ ತಂಗಿ ಕಾವ್ಯ ಅವನನ್ನು ಆಸ್ಪತ್ರೆಯ ಬಾಗಿಲಲ್ಲಿ ತಡೆದು, ನನ್ನ ತಂದೆಯ ಪರಿಸ್ಥಿತಿಗೆ ನೀನೇ ಕಾರಣ, ಈಗ ನೀನು ನಮ್ಮ ತಂದೆಯನ್ನು ನೋಡಲು ಯಾಕೆ ಬಂದಿದ್ಯಾ, ಇಲ್ಲಿಂದ ಹೊರಟು ಹೋಗು ಎಂದು ಕೂಗಾಡುತ್ತಾಳೆ. ಕೆಲ ದಿನಗಳ ನಂತರ ಕಾವ್ಯಳಿಗೆ ಈಗ ಒಳ್ಳೆಯ ಸಂಬಂಧಗಳು ಬರುತ್ತಿದ್ದವು. ಈಗ ಅವಳ ತಂದೆಯೂ ಕೂಡ ಸ್ವಲ್ಪ ಚೇತರಿಸಿಕೊಂಡಿದ್ದರು. ಹುಡುಗನ ಕುಟುಂಬದವರ ಬಗ್ಗೆ ಆ ಊರಿನಲ್ಲಿ ಮತ್ತು ಅಕ್ಕಪಕ್ಕದವರಲ್ಲಿ ವಿಚಾರಿಸಿ ಆ ಹುಡುಗ ಒಳ್ಳೆಯವನು, ಒಳ್ಳೆಯ ಕುಟುಂಬ ಎಂದು ತಿಳಿದ ನಂತರ ಮಧ್ಯಮ ಕುಟುಂಬಕ್ಕೆ ಕಾವ್ಯಾಳನ್ನು ಮದುವೆ ಮಾಡಿಕೊಡುತ್ತಾರೆ. ಆ ಮದುವೆಗೆ ರಾಮಚಂದ್ರ ಅವರು ತನ್ನ ತಂಗಿಯನ್ನ ಕರೆಯುವುದಿಲ್ಲ. ಅವರು ಮಂಟಪದಲ್ಲಿ ಮಗಳಿಗೆ ಮತ್ತು ಅವರಿಗೆ ಮಾಡಿದ ಅವಮಾನಕ್ಕೆ ಅವರ ಜೊತೆ ಎಲ್ಲ ಸಂಬಂಧವನ್ನ ಪೂರ್ತಿಯಾಗಿ ಕಳೆದುಕೊಂಡಿದ್ದರು. ರಮ್ಯಾ ಈಗ ಅವಳ ಜೀವನವನ್ನು ಹೊಸದಾಗಿ ರೂಪಿಸಿಕೊಳ್ಳಲು ಶುರು ಮಾಡಿದ್ದಳು. ಮನೆಯಲ್ಲಿ ಸುಮ್ಮನೆ ಕುಳಿತು ಸಮಯ ವ್ಯರ್ಥ ಮಾಡುವುದಕ್ಕಿಂತ ನನ್ನ ವಿದ್ಯೆ ಮತ್ತು ಬುದ್ಧಿಯನ್ನು ಬಳಸಿಕೊಂಡು ಹೊಸ ಜೀವನವನ್ನು ಶುರು ಮಾಡಬೇಕು ಅಂದುಕೊಂಡಳು. ಈಗ ಅವಳು ತನ್ನ ವಿದ್ಯಾಭ್ಯಾಸದ ಜೊತೆಗೆ ಒಂದು ಒಳ್ಳೆಯ ಕೆಲಸವನ್ನು ಗಿಟ್ಟಿಸಿಕೊಂಡಳು.
ರಮ್ಯಾ ಈಗ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದಳು. ಅವಳ ಜೀವನದ ಕೆಟ್ಟ ಘಟನೆಗಳನ್ನೆಲ್ಲ ಮರೆತು ಹೊಸ ಜೀವನವನ್ನು ಶುರು ಮಾಡಿದ್ದಳು. ಆ ಕಂಪನಿಯಲ್ಲಿ ಅವಳು ನಿಷ್ಠೆಯಿಂದ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ಸಂಪಾದಿಸಿಕೊಂಡಳು. ಅವಳ ಒಳ್ಳೆಯತನದಿಂದ ಎಲ್ಲರಲ್ಲಿಯೂ ಶಬಾಸ್ ಎನಿಸಿಕೊಳ್ಳುತ್ತಿದ್ದಳು. ಆ ಕಂಪನಿಯ ಮಾಲೀಕರ ಮಗು ರಮ್ಯಾಳನ್ನು ತುಂಬ ಮೆಚ್ಚಿಕೊಂಡಿತ್ತು. ಕಂಪನಿಯ ಮಾಲೀಕ ರಾಮ್ಗೋಪಾಲ್ ಅವರ ಹೆಂಡತಿ ಆ ಮಗು ಹುಟ್ಟಿದಾಗಲೇ ತೀರಿಕೊಂಡಿದ್ದರು. ಆ ಮಗುವಿಗೆ ಈಗ ಮೂರು ವರ್ಷ ಆಗಿತ್ತು. ರಾಮ್ಗೋಪಾಲ್ ಅವರು ಆ ಮಗುವನ್ನು ಆಗಾಗ ಆಫೀಸಿಗೆ ಕರೆದುಕೊಂಡು ಬರುತ್ತಿದ್ದರು. ಆಗ ರಮ್ಯಾ ಜೊತೆ ಆ ಮಗು ತುಂಬ ಚೆನ್ನಾಗಿ ಹೊಂದಿಕೊಂಡಿತ್ತು. ಇದನ್ನು ತಿಳಿದ ರಾಮ್ಗೋಪಾಲ್ ಅವರ ತಂದೆ ತಾಯಿ ರಮ್ಯಾಳನ್ನ ನೋಡಿ ಮಗನಿಗೆ ಮದುವೆ ಮಾಡಿಕೊಂಡರೆ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದು ಅಂದುಕೊಂಡರು. ಮತ್ತು ರಮ್ಯಾ ರಾಮ್ಗೋಪಾಲ್ ಅವರ ತಂದೆ ತಾಯಿಗೆ ಇಷ್ಟವಾಗಿದ್ದಳು. ಅವರು ನಮ್ಮ ಮೊಮ್ಮಗಳಿಗೆ ಒಬ್ಬ ತಾಯಿ ಸಿಗುತ್ತಾಳೆ ಎಂದು ಆಸೆಪಟ್ಟರು. ಈ ವಿಷಯವಾಗಿ ರಮ್ಯಾ ಬಳಿ ಮಾತನಾಡಿದಾಗ ಅವಳು ತನ್ನ ಜೀವನದಲ್ಲಿ ಅನುಭವಿಸಿದ ಕಷ್ಟಗಳನ್ನು ಅವರಿಗೆ ತಿಳಿಸಿ ನನಗೆ ಮದುವೆ ಮಾಡಿಕೊಳ್ಳುವ ಆಸಕ್ತಿ ಇಲ್ಲ ಎಂದು ಹೇಳಿ ಸುಮ್ಮನಾಗಿ ಬಿಡುತ್ತಾಳೆ. ಹೀಗೆ ಕೆಲವು ದಿನಗಳು ಕಳೆದ ನಂತರ ರಮ್ಯಾ ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ನಕುಲ್ನ ನೋಡುತ್ತಾಳೆ. ಆಗ ತಕ್ಷಣ ಅವಳು ಕೋಪಗೊಂಡು ರಾಮ್ಗೋಪಾಲ್ ಅವರ ಬಳಿ ಹೋಗಿ, ಈ ಕಂಪನಿಯಲ್ಲಿ ಇವನು ಯಾಕೆ ಇದ್ದಾನೆ, ಇಲ್ಲಿ ಏನು ಮಾಡುತ್ತಿದ್ದಾನೆ ಎಂದು ಕೇಳುತ್ತಾಳೆ. ಆಗ ರಾಮ್ಗೋಪಾಲ್ ಹಾಗೂ ಅವನ ತಾಯಿ, ಅವನು ತುಂಬ ಒಳ್ಳೆಯ ಹುಡುಗ, ನಮ್ಮ ಕಂಪನಿಯಲ್ಲಿ ಕೆಲವು ದಿನಗಳಿಂದ ಕೆಲಸ ಮಾಡುತ್ತಿದ್ದಾನೆ ಮತ್ತು ನನ್ನ ಮಗಳನ್ನು ಪ್ರೀತಿಸುತ್ತಿದ್ದಾನೆ. ನಾವು ನಮ್ಮ ಮಗಳಿಗೆ ಈತನನ್ನು ಕೊಟ್ಟು ಮದುವೆ ಮಾಡಲು ಬಯಸಿದ್ದೇವೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ರಮ್ಯಾಗೆ ಸಿಡಿಲು ಬಡಿದಂತಾಗುತ್ತದೆ. ನಂತರ ರಮ್ಯಾ ಆ ಮೋಸಗಾರನ ಬಗ್ಗೆ ಎಲ್ಲ ಕಥೆಯನ್ನು ವಿವರಿಸಿ ಅವರಿಗೆ ಹೇಳುತ್ತಾಳೆ. ನಾನು ನಿಮಗೆ ಆ ದಿನ ನನ್ನ ಜೀವನ ಹೇಗೆ ಹಾಳಾಗಿತ್ತು ಎಂದು ಹೇಳಿದ್ದೆ ಅಲ್ವಾ, ಅದಕ್ಕೆಲ್ಲ ಇವನೇ ಕಾರಣ ಎಂದು ಹೇಳುತ್ತಾಳೆ. ಇವನು ನನ್ನ ತಂದೆ ತಾಯಿಗೆ ಮೋಸ ಮಾಡಿ ನನ್ನ ಎಲ್ಲ ದುಡ್ಡು ಒಡವೆಗಳನ್ನು ತೆಗೆದುಕೊಂಡು ಇವನು ಮತ್ತು ಇವನ ತಾಯಿ ಓಡಿ ಹೋದರು. ನಾವು ಇವನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೇವೆ. ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದರೆ ನೀವು ಈಗಲೇ ನನ್ನ ಜೊತೆ ಬಂದು ಪೊಲೀಸ್ ಸ್ಟೇಷನ್ನಲ್ಲಿ ಇವನ ಬಗ್ಗೆ ವಿಚಾರಿಸಬಹುದು ಎಂದು ಹೇಳುತ್ತಾಳೆ. ಅದರಂತೆ ರಾಮ್ಗೋಪಾಲ್ ಹಾಗೂ ಅವನ ತಂದೆ ತಾಯಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವನ ಬಗ್ಗೆ ಎಲ್ಲ ವಿವರಗಳನ್ನು ತಿಳಿದುಕೊಳ್ಳುತ್ತಾರೆ. ಪೊಲೀಸರಿಂದ ಸತ್ಯ ತಿಳಿದ ನಂತರ ಅವರಿಗೂ ದೊಡ್ಡ ಶಾಕ್ ಆಗುತ್ತದೆ. ಅನ್ಯಾಯವಾಗಿ ನಾವು ನಮ್ಮ ಮಗಳನ್ನು ಇವರಿಗೆ ಕೊಟ್ಟು ಮದುವೆ ಮಾಡುತ್ತಿದ್ದೇವಲ್ಲ ಎಂದು ತಕ್ಷಣ ಅವರು ಅವನ ಮೇಲೆ ಇನ್ನೊಂದು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ಅವನನ್ನು ಅರೆಸ್ಟ್ ಮಾಡಿಸುತ್ತಾರೆ. ಅವನ ಜೊತೆ ಅವನ ತಾಯಿಯನ್ನು ಕೂಡ ಅರೆಸ್ಟ್ ಮಾಡಿಸುತ್ತಾರೆ. ಅವರು ಮಾಡಿದ ಮೋಸಕ್ಕೆ ತಕ್ಕ ಶಿಕ್ಷೆ ಕೊಡಿಸುತ್ತಾರೆ. ಕೆಲವು ದಿನಗಳ ನಂತರ ರಮ್ಯಾಳ ಬಾಸ್ ಅವರ ಮನೆಗೆ ಬರುತ್ತಾರೆ ಮತ್ತು ರಮ್ಯಾ ತಂದೆ ರಾಮಚಂದ್ರ ಅವರ ಬಳಿ ಮದುವೆಯ ಪ್ರಸ್ತಾಪ ಇಡುತ್ತಾರೆ. ಆಗ ರಮ್ಯಾ ತಂದೆ ತಾಯಿ ನಮ್ಮ ಮಗಳಿಗೆ ಇಷ್ಟವಾದರೆ ನಮ್ಮದೇನೂ ಅಭ್ಯಂತರ ಇಲ್ಲ ಎಂದು ಹೇಳುತ್ತಾರೆ. ಆಗ ರಮ್ಯಾ, ನನಗೆ ಈ ಮದುವೆ ಬೇಡ, ಮದುವೆ ಮಾಡಿಕೊಳ್ಳುವ ಆಸೆ ಈಗ ನನಗೆ ಇಲ್ಲ ಎಂದು ಹೇಳುತ್ತಾಳೆ. ಆಗ ಅವಳ ತಂದೆ, ಮಗಳೇ, ನಾನು ಮಾಡಿದ ಕರ್ಮಕ್ಕೆ ನೀನು ಶಿಕ್ಷೆ ಅನುಭವಿಸಬೇಡ. ನಮ್ಮ ಜೀವನ ಮುಗಿಯುತ್ತಾ ಬಂದಿದೆ. ಈಗ ನಮ್ಮಿಬ್ಬರಿಗೂ ವಯಸ್ಸಾಗುತ್ತಿದೆ. ಇನ್ನು ನಾವು ಎಷ್ಟು ದಿನ ಅಂತ ಹೀಗೆ ಇರಲು ಸಾಧ್ಯ? ಅದರನ್ನು ನೀನು ಒಂಟಿಯಾಗಿರುವುದನ್ನು ನೋಡಿ ಬದುಕುವುದು ಮುಳ್ಳಿನ ಹಾಸಿಗೆ ಮೇಲೆ ಮಲಗಿದಂತಾಗಿದೆ. ನಾವು ಬದುಕಿರುವಾಗಲೇ ನೀನು ಮದುವೆ ಮಾಡಿಕೊಂಡು ಸುಖವಾಗಿ ಜೀವನ ನಡೆಸುವುದನ್ನು ನೋಡಬೇಕೆಂಬುದೇ ನಮ್ಮ ಆಸೆ.
ದಯವಿಟ್ಟು ಈ ಮದುವೆಯನ್ನು ಬೇಡ ಅನ್ನಬೇಡ. ನೀನು ಇವರನ್ನು ಮದುವೆಯಾಗುವುದರಿಂದ ನಿನ್ನ ಜೀವನ ತುಂಬ ಸಂತೋಷವಾಗಿರುತ್ತದೆ ಎಂದು ನನಗೆ ಅನಿಸುತ್ತದೆ. ನಿನಗೆ ಒಬ್ಬ ಜೊತೆಗಾರ ಸಿಗುತ್ತಾನೆ ಮತ್ತು ಆ ಮಗುವಿಗೆ ಒಬ್ಬ ತಾಯಿ ಸಿಗುತ್ತಾಳೆ. ಆ ತಾಯಿ ಇಲ್ಲದ ಮಗುವಿಗೂ ನೀನು ತಾಯಿ ಆಗುತ್ತೀಯ ಎಂದು ಹೇಳುತ್ತಾರೆ. ರಮ್ಯಾ ಇದೆಲ್ಲದರ ಬಗ್ಗೆ ಯೋಚನೆ ಮಾಡಿ ಕೊನೆಗೆ ಮದುವೆಗೆ ಒಪ್ಪಿಗೆ ಕೊಡುತ್ತಾಳೆ. ನಂತರ ರಾಮ್ ಗೋಪಾಲ್ ಹಾಗೂ ರಮ್ಯಾ ಮದುವೆ ಒಂದು ದೇವಸ್ಥಾನದಲ್ಲಿ ನಡೆಯುತ್ತದೆ. ಈಗ ರಮ್ಯಾಳ ಜೀವನ ಸುಖವಾಗಿ ಸಾಗುತ್ತಿದೆ. ರಮ್ಯಾಳ ಗಂಡ ಅವಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಅತ್ತೆ ಮಾವ ಕೂಡ ಅವಳನ್ನು ಮಗಳಂತೆ ನೋಡಿಕೊಳ್ಳುತ್ತಿದ್ದಾರೆ. ರಮ್ಯಾ ಕೂಡ ಆ ಮಗುವನ್ನು ತನ್ನ ಸ್ವಂತ ಮಗುವಂತೆ ಸಾಕುತ್ತಿದ್ದಾಳೆ. ಒಟ್ಟಿನಲ್ಲಿ ಹೇಳಬೇಕೆಂದರೆ ಅವಳ ಜೀವನಕ್ಕೆ ಒಂದು ನೆಮ್ಮದಿಯ ನೆಲೆ ಸಿಕ್ಕಿದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.